ಗುಡ್ ಮಾರ್ನಿಂಗ್ ಸರ್ ಎಲ್ಲರಿಗೂ. ಸರ್, ಇದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಧರ್ಮಪುರ ನಿಯರಲ್ಲಿ ನಿಮಗೆ ಒಳ್ಳೆ ಒಂದು ಜಮೀನು ಕೊಡ್ತಾ ಇದ್ದೀನಿ ಸರ್. ಬೆಂಗಳೂರಿಗೆ ತುಂಬ ನಿಯರ್ ಆಗಿರಬೇಕು ಬಾಬು ಅವರೇ ನಮಗೆ ಅಂತ ಹೇಳಿ ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಭೂಮಿಪ್ರಿಯ ಚಾನಲ್ಲು ಯಾವತ್ತೂ ತುಂಬ ಒಳ್ಳೆ ಭೂಮಿನೇ ಕೊಟ್ಕೊತ ಬಂದಿದೆ ಇಲ್ಲಿವರೆಗೂ. ನಾನು ನಿಮಗೆ ಕೊಡುವಂಥ ಭೂಮಿ ನಿಮಗೆ ತುಂಬ ಒಂದು ಒಳ್ಳೆ ಬೆಳೆ ಕೊಡುವಂಥ ಭೂಮಿ ಆಗಿರಬೇಕು, ಮತ್ತು ನಿಮಗೆ ಬೆಳವಣಿಗೆ ಸಹ ತುಂಬ ಚೆನ್ನಾಗಿರಬೇಕು. ನಾನು ಸಮಾಧಾನ ರೀತಿಯಲ್ಲಿ ಒಳ್ಳೆ ಪೇಪರಲ್ಲಿ ಒಳ್ಳೆ ಪ್ರಾಪರ್ಟಿನ ಕೊಡೋದಕ್ಕೆ ಮುಂದೆ ಬರ್ತೀನಿ. ನಿಮ್ಮೆಲ್ಲರ ಪ್ರೀತಿ ನಮ್ಮ ಜೊತೆ ಇರಲಿ ಅಂತ ಹೇಳ್ಬಿಟ್ಟು ನಾನು ತುಂಬ ದಿನಗಳಾಯಿತು, 20ರಿಂದ 22 ದಿನ ಅಂತ ನಾನು ವೀಡಿಯೋಗಳು ಅಪ್ಲೋಡ್ ಮಾಡಿ, ಆದರೂ ಸಹ ನಮ್ಮ ಸ್ನೇಹಿತರಿಗೆ ಈ ಥರ ನೋಡಿ ಒಳ್ಳೆ ರೆಡ್ ಸಾಯಿಲು ನೋಡಿ, ಇದೇ ಥರ ಒಂದೇ ಒಂದು ಇದರಲ್ಲಿ ಯಾವುದೇ ಥರ ಬದಲಾವಣೆ ನಿಮಗಿಲ್ಲ. ಒಳ್ಳೆ ರೆಡ್ ಸಾಯಿಲ್ ಇರೋಂಥ ಭೂಮಿನ ನಾನು ನಿಮಗೆ ಇದೇ ಥರ ಮಣ್ಣಿರೋಂಥ ಭೂಮಿನ, ಇದು ಉಳುಮೆ ಮಾಡಿದೆ, ಆ ಜಮೀನು ಉಳುಮೆ ಆಗಿಲ್ಲ ಅಷ್ಟೇ. ಆ ಜಮೀನನ್ನ ನಿಮಗೆ ಪರಿಚಯ ಕೊಡ್ತೀನಿ. ಈ ಭೂಮಿ ಹೇಗಿದೆಯೋ ರೆಡ್ ಸಾಯಿಲು, ಇದೇ ಥರ ಮಣ್ಣು, ಆ ಭೂಮಿನ ನಾನು ನಿಮ್ಗೆ ತೋರಿಸ್ತಿರತ್ತೆ ನೋಡಿ ಎಷ್ಟು ಚೆನ್ನಾಗಿದೆ ಮಣ್ಣು. ಈ ಥರ ಇರಬೇಕು ಸರ್ ಫಲವತ್ತತೆ. ಈ ಥರ ಇದ್ರೇ ರೈತ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಈ ಥರ ಭೂಮಿ ಇರಬೇಕು. ಈ ಥರ ಭೂಮಿನ ನಮ್ಮ ಕಸ್ಟಮರ್ಗೆ ಕೊಡಬೇಕು ಅನ್ನೋದೇ ನನ್ನ ಆಸೆ. ಈ ಭೂಮಿ ಪ್ರಿಯ ಚಾನಲ್ಲು ಇಂಥ ಭೂಮಿನ ನೋಡಿನೇ ನಾನು ಭೂಮಿಗೆ ಸೇವೆ ಮಾಡಬೇಕು ಅಂತೇಳಿ ಇದೊಂದು ಅವಕಾಶ ಮಾಡಿಕೊಂಡು ಈ ಒಂದು ನಾನು ನಿಮಗೆಲ್ಲ ಭೂಮಿ ಕೊಡುವಂಥ ಒಂದು ಕೆಲಸನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲ ಆಸೆಗಳಿಗೆ ಎಷ್ಟೋ ದಿನಗಳ ಕನಸುಗಳು ಇಟ್ಕೊಂಡಿರ್ತೀರ ನೀವು. ನನಗೊಂದು ಒಳ್ಳೆ ಭೂಮಿ ತೊಗೊಳ್ಬೇಕು, ಒಳ್ಳೆ ಜಾಗದಲ್ಲಿ ಬೇಕು, ಒಳ್ಳೆ ಪ್ರಾಪರ್ಟಿ ಇರಬೇಕು ಅನ್ನೋ ಆಸೆಗಳು ತುಂಬ ಜನ ನಮ್ಮ ಕಸ್ಟಮರ್ಗೆ ಇರುತ್ತೆ. ಅದೇ ಥರ ನಾನು ನಿಮಗೆ ಒಳ್ಳೆ ಪ್ರಾಪರ್ಟಿನ ಇವತ್ತು ಕೊಡೋದಕ್ಕೆ ಮುಂದೆ ಬಂದಿದ್ದೀನಿ. ಬನ್ನಿ ಪ್ರಾಪರ್ಟಿ ಹತ್ರ ಹೋಗೋಣ, ಹೇಗಿದೆ ಅಂತೇಳಿ ಪ್ರಾಪರ್ಟಿ ತೋರಿಸ್ತೀನಿ. ಸರ್, ಇದೆಲ್ಲ ಹಸಿರಿರುವಂಥ ಒಂದು ಪ್ರಕೃತಿ. ಈ ಪ್ರಕೃತಿ ಮಧ್ಯೆಯಲ್ಲಿ ಅಡಿಕೆ ಅಡಿಕೆ ಅರಕೆ ಈ ಕಾರ್ಯಕ್ರಮ ಬರುತ್ತೆ FM ಅಲ್ಲಿ.
ಅಲ್ಲಿ ಮುಂದೆ
ಅಡಿಕೆನ ಯಾವ ಥರ ಬೆಳೆದ್ರೆ ರೈತರು ಮುಂದೆ ಬರ್ತಾರೆ ಅನ್ನೋದಕ್ಕೆ ಇದೆಲ್ಲ ಒಂದು ಮಲ್ಚಿಂಗ್ ಮಾಡಿದ್ದಾರೆ ನೋಡಿ. ಭೂಮಿನ ಎಲ್ಲ ಅಡಿಕೆ ಪಟ್ಟಿಗಳು ಬಿದ್ದಿದೆ, ಒಳ್ಳೆ ಗೊಬ್ಬರ ಆಗುತ್ತೆ. ಈ ಅಡಿಕೆ ಪಟ್ಟಿಗಳಲ್ಲಿ ಒಂದು ಅಡಿಕೆ ಪಟ್ಟಿಯಲ್ಲಿ ನಾವು 15ರಿಂದ 20 ರೂಪಾಯಿ ಸಂಪಾದನೆ ಮಾಡ್ಬೋದು.
ದಾಳಿಂಬೆ
ಒಳ್ಳೆ ದಾಳಿಂಬೆ ಮಾಡಿದ್ದಾರೆ ರೈತರು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡಿ, ಕಾಯಿ ತೋರಿಸ್ತೀನಿ ನಿಮಗೆ ಯಾವ ಥರ ದಾಳಿಂಬೆ ಬಂದಿದೆ ಅಂತೇಳಿ.
ನೋಡಿ, ಅದು ಹಿಡ್ದಿರೋದು ನೋಡ್ರಿ, ಕಾಯಿ ಇಳುವರಿ ಬಂದಿರೋದು ನೋಡಿ.
ಯಾಕೆಂದರೆ ಮೇಲ್ಗಡೆ ಅಚ್ಚುಕಟ್ಟಾಗಿ ಬಲೆ ಮಾಡಿದ್ದಾರೆ, ಯಾಕೆಂದರೆ ಊಜಿಗಳು ಹೊಡಿಬಾರ್ದು ಅಂತೇಳಿ.
ಊಜಿ ಹೊಡಿಬಾರ್ದು.
ನೋಡಿ ದಾಳಿಂಬೆ ನೋಡಿ, ಇಲ್ಲಿನ ಮಣ್ಣಿನ ಫಲವತ್ತತೆ ಚೆನ್ನಾಗಿರೋದ್ರಿಂದ ಈ ಥರ ನಾವು ಬೆಳೆ ತಗೊಳೋದಕ್ಕೆ ಸಾಧ್ಯ ಸರ್. ನೋಡಿ ಸರ್, ಮತ್ತು ಇನ್ನೊಂದು ಫ್ಲ್ಯಾಟ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ.
ಏನು ಕಲರ್ ಬಂದಿದೆ
ದಾಳಿಂಬೆ ಅಂದರೆ ಟೊಮೊಟೊ ಯಾವ ಥರ ನೋಡ್ತೀವಿ ನಾವು ಮಾರ್ಕೆಟಲ್ಲಿ, ಕೋಲಾರ ಏನು ಮಾರ್ಕೆಟಲ್ಲಿ ಟೊಮೊಟೊನ ಯಾವ ಥರ ನೋಡ್ತೀವಿ ಆ ಥರ ದಾಳಿಂಬ್ರೆನ ನೋಡ್ತೀರಾ ಇಲ್ಲಿ. ಅಷ್ಟು ಈಲ್ಡಿಂಗ್ ಬಂದಿದೆ. ಒಂದೇ ಗಿಡ ಅಲ್ಲ, ಸುಮಾರು ಸಾವಿರಾರು ಗಿಡಗಳು ಇಲ್ಲಿ ಹಣ್ಣು, ಕಾಯಿ, ಹೂವು, ಪ್ರಕೃತಿ ತುಂಬ ಚೆನ್ನಾಗಿದೆ.
ಪ್ರತಿಯೊಂದು ಗಿಡದಲ್ಲೂ.
ಸಂತೋಷದಿಂದ ನಾವು ಇದನ್ನೆಲ್ಲ ನೋಡಿ ಸವಿಬಹುದು. ಮತ್ತು ಈ ಹಸುಗಳು, ದನ, ಎಮ್ಮೆ, ಕುರಿ ಇವೆಲ್ಲ ಸಾಕಿದ ಮೇಲೆ ರೈತ ಅನ್ಸ್ಕೊಳೋದು.
ನೋಡಿ, ಹಿರಿಯೂರು ಕೇವಲ 20 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ನಮಗೆ ಕೇವಲ 165 ಕಿಲೋಮೀಟ್ರ್ ಆಗುತ್ತೆ. ಧರ್ಮಪುರ ನಮಗೆ ಒಂದು 10 ಕಿಲೋಮೀಟ್ರ್ ಧರ್ಮಪುರ. ಇಷ್ಟೆಲ್ಲ ವ್ಯವಸ್ಥೆ ಇದ್ಕೊಂಡು ಈ ತಾರ್ ರೋಡಿಂದ ನಾವು ಇವತ್ತು ಜರ್ನಿ ಮಾಡ್ತಾಯಿದ್ವಿ. ತಾರ್ ರೋಡಿಂದ ಒಂದೇ ಒಂದು ಕಿಲೋಮೀಟ್ರ್ ನಕಾಶೆ ದಾರಿಯಲ್ಲಿ ಹೋಗಬೇಕು. ದಾರಿ ಸಹ ತುಂಬ ಚೆನ್ನಾಗಿದೆ, ಅದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ.
ಮಾಡಿಸ್ಕೊಡ್ತಾನೆ.
ನೋಡಿ, ಇದು ರಸ್ತೆ ಎರಡು ಕಡೆ ಟ್ರಂಚ್ ಹೊಡೆದು ತಾರ್ ರೋಡಿಂದ ಇಲ್ಲಿಗೆ ಕೇವಲ ಕೇವಲ ಒಂದು 700 ಮೀಟ್ರ್ ಆಗುತ್ತೆ ಅಷ್ಟೇ. ಕ್ಲೀನಾಗಿ ನೋಡಿ, ಮಣ್ಣು ನೋಡಿ ಎಷ್ಟು ಚೆನ್ನಾಗಿದೆ. ಪಕ್ಕದಲ್ಲೆಲ್ಲ ದಾಳಿಂಬ್ರೆ ಹಾಕಿದ್ದಾರೆ, ಭಾಳ ಚೆನ್ನಾಗಿದೆ ರಸ್ತೆ ಇದು. ವೆಹಿಕಲ್ ಬರೋದಕ್ಕೆ ಯಾವುದೇ ಥರ ಸಮಸ್ಯೆ ಇಲ್ಲ. ರಸ್ತೆ ಇಷ್ಟು ಚೆನ್ನಾಗಿದೆ. ಬೆಂಗಳೂರಿಂದ ತುಂಬ ಹತ್ತಿರದಲ್ಲಿ ಒಂದು 10 ಎಕರೆ ಪ್ರಾಪರ್ಟಿ ಬೇಕು ಅನ್ನೋರಿಗೆ ಇದು ಒಂದು 8 ಎಕರೆ ಪ್ರಾಪರ್ಟಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ಸಾಯಿಲ್ ವಿಷಯಕ್ಕೆ ಬಂದರೆ ನಂಬರ್ 1 ಸಾಯಿಲು. ನೋಡಿ, ಇದೇ ಒಂದು ಟ್ರಾನ್ಸ್ಫಾರಮು. ಈ ಜಮೀನಲ್ಲಿ ಬಂದ್ಬಿಟ್ಟು 3 ಬೋರ್ ಬರುತ್ತೆ. 3 ಬೋರ್ ಜೊತೆಗೆ ನಿಮಗೆ ಒಂದು ಒಳ್ಳೆ ರೆಡ್ ಸಾಯಿಲು ಮಣ್ಣು, ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಇದು 8 ಎಕರೆ ಬರುತ್ತೆ ಟೋಟಲ್ ಆಗಿ ಪ್ರಾಪರ್ಟಿ. ಇದ್ರ ಜೊತೆಗೆ ಅಡಿಕೆ ಗಿಡ ಬಂದ್ಬಿಟ್ಟು ನಮಗೆ 15ರಿಂದ 18 ತಿಂಗಳು ಅಡಿಕೆ ಗಿಡ. ಮಣ್ಣು ನೋಡಿ ಎಷ್ಟು ಚೆನ್ನಾಗಿದೆ, ರೈತರು ತೋರಿಸ್ತಾ ಇದ್ದಾರೆ. ಒಳ್ಳೆ ಮಣ್ಣು, ಭಾಳ ಚೆನ್ನಾಗಿದೆ. ಸಿಂಗಲ್ ಓನರು, ಎಲ್ಲ 100% ಲೀಗಲ್. ಒಳ್ಳೆ ಅಡಿಕೆ ಗಿಡ.
ಬುಡ ನೋಡಿ, ಅಡಿಕೆ ಗಿಡ
ಅಡಿಕೆ ಗಿಡ ಸ್ಟ್ರೆಂತಲ್ಲಿ ಬರೋದಕ್ಕೆ ಕಾರಣ ಇದು ನಮ್ಮ ಸೊಂಡೂರು ಮೈನ್ಸಲ್ಲಿ ಯಾವ ಥರ ಮಣ್ಣು ನಾವು ನೋಡ್ತೀವಿ, ಕಬ್ಬಿಣ ಅಂಶ ಜಾಸ್ತಿ ಇರೋವಂಥದ್ದು ಆ ಮಣ್ಣಿದು ತುಂಬ ಚೆನ್ನಾಗಿದೆ. ಇದು ಈ ಥರ ಚಿಕ್ಕ ಕಲ್ಲುಗಳು ಮಿಶ್ರಿತ ಆಗಿರೋದ್ರಿಂದ ಇದರಲ್ಲಿ ಐರನ್ ಕಾಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ನಾವು ಭೂಮಿನ ಏನಾದರೂ ಮಣ್ಣು ಪರೀಕ್ಷೆ ಮಾಡಿಸಿದರೆ ನಮ್ಮ ವಿಜ್ಞಾನಿಗಳು ಸಹ ಅದನ್ನೇ ಹೇಳ್ತಾರೆ, ಈ ಮಣ್ಣಿನ ಪರೀಕ್ಷೆ ಮಾಡಿಸೋ ಅವಶ್ಯಕತೆ ಇಲ್ಲ, ಇಂಥ ಮಣ್ಣಲ್ಲಿ ಯಾವುದೇ ಬೆಳೆಗಳು ನಾವು ಬೆಳೆಯೋದಕ್ಕೆ ಸರಳವಾಗಿರುತ್ತೆ, ಸುಗಮವಾಗಿರುತ್ತೆ ಅಂಥೇಳಿ. ಜೊತೆಗೆ ಇದಕ್ಕೆ 8 ಎಕರೆಗೂ ಅಡಿಕೆ ಕುಂದ್ರಿಸಿದ್ದಾರೆ. ಯಾಕೆಂದರೆ ನೀರು ಸಬ್ಸೆಂಟ್ ಇದೆ, ಮಣ್ಣು ತುಂಬ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ. ಮತ್ತು ಸಿಟಿ ಸಹ ನಮಗೆ ಕೇವಲ 10 ಕಿಲೋಮೀಟ್ರ್ ಧರ್ಮಪುರ ಆಗುತ್ತೆ. ಈ ಕಡೆ ನಮಗೆ ಹಿರಿಯೂರು ಬಂದ್ಬಿಟ್ಟು ಒಂದು 18 ಕಿಲೋಮೀಟ್ರ್ ಹಿರಿಯೂರು.
ಹಿರಿಯೂರು
ಹೈವೇ ನಮಗೆ ಕೇವಲ ಒಂದು 500 ಮೀಟ್ರ್ ಹೈವೇ. 3 ಬೋರು ಅಂದರೆ ಸಬ್ಸೆಂಟ್ ವಾಟ್ರ್ ಇದೆ. ಪ್ರತಿಯೊಂದು ಬೋರಲ್ಲೂ 2ರಿಂದ 3 ಇಂಚು ನೀರು ಬರುತ್ತೆ. ಈ ಥರ ಎಲ್ಲ ನೋಡಿ ಮಧ್ಯದಲ್ಲಿ ಮಲ್ಚಿಂಗ್ ಮಾಡಿದ್ದಾರೆ. ಇದೆಲ್ಲ ಔಡ್ಲು, ಇದೆಲ್ಲ ಬೆಳೆಯೋದಕ್ಕೆ ಏನಪ್ಪ ಅಂದರೆ ಇದರಲ್ಲಿ ಎಣ್ಣೆ ಅಂಶ ತುಂಬ ಚೆನ್ನಾಗಿರುತ್ತೆ. ಎರಡನೇದಾಗಿ ಈ ಗಿಡಗಳಿಗೆ ನಮಗೆ ಇಲ್ಲೇ ಒಂದು ಕೃತಕವಾದಂಥ ಗೊಬ್ಬರನ ನಾವು ತಯಾರು ಮಾಡ್ಬೋದು. ಇದೆಲ್ಲ ಈ ಥರ ಇರೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕಿನ್ನೂ ನಾವು ಇನ್ನೂ ಡೆವಲಪ್ಮೆಂಟ್ ಮಾಡಿಕೊಂಡು ಮೇಂಟೆನೆನ್ಸ್ ಮಾಡ್ತೀವಿ ಅಂದರೆ ಇನ್ನೂ ಅನುಕೂಲ ಆಗುತ್ತೆ. ನೋಡಿ, ಎಲ್ಲ ಇಲ್ಲಿ ಇಲ್ಲಿ ಚೆನ್ನಾಗಿದೆ ಎಲ್ಲ. ಇನ್ನೂ ತೋಟ ನಿಮಗೆಲ್ಲ ನೀಟಾಗೆಲ್ಲ ಅಬ್ಸರ್ವೇಷನ್ ಮಾಡಿಸ್ತೀನಿ. ಸ್ಕ್ವೇರ್ ಬರುತ್ತೆ ಭೂಮಿ. ಪಕ್ಕದಲ್ಲಿ ನೋಡಿ ಶೇಂಗಾ ಬೆಳೆದಿದ್ದಾರೆ. ಈ ಫ್ಲ್ಯಾಟ್ ಕಂಪ್ಲೀಟಾಗಿ ನಮಗೆ ಅಲ್ಲಿದ್ದ ಕೊನೆಯವರೆಗೂ ಬರುತ್ತೆ, ಆ ಕಡೆ ಅಲ್ಲಿಯವರೆಗೂ ಬರುತ್ತೆ ಜಮೀನಿದು. ಅಚ್ಚುಕಟ್ಟಾಗಿದೆ. ಎಲ್ಲ ನಮ್ಮ ಭೂಮಿ ಪ್ರಿಯರಿಗೆ ನಾನು ಹೇಳೋದೇನೆಂದರೆ, ಇಂಥ ಒಂದು ತೋಟಗಳನ್ನ ನೀವು ಸೆಲೆಕ್ಷನ್ ಮಾಡಿಕೊಂಡು ಒಳ್ಳೆ ಮಣ್ಣಿರುವಂಥದ್ದು, ಒಳ್ಳೆ ಗಿಡ ರೆಡಿ ಇರೋವಂಥದ್ದು, ಇನ್ನು ಕೇವಲ 3ರಿಂದ 3.5 ವರ್ಷ ನೀವು ಮೇಂಟೆನೆನ್ಸ್ ಮಾಡಿದರೆ ಇದೆಲ್ಲ ಅಡಿಕೆ ನಿಮಗೆ ಕೈಗೆ ಬರುತ್ತೆ, ಒಳ್ಳೆ ಬೆಳೆ ತೊಗೊಳಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ನಮಗೆ ನೀವು ಕೋಳಿ ಫಾರಮ್ ಮಾಡ್ಬೋದು, ಕುರಿ ಫಾರಮ್ ಮಾಡ್ಬೋದು, ಜೊತೆಗೆ ನೀವು ಹಸು ಫಾರಮ್ ಮಾಡ್ಬೋದು. ಇಲ್ಲ ನಮಗೆ ಒಳ್ಳೆ ಈ ತೋಟನ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಇನ್ನೂ ಅನುಕೂಲ ಆಗುತ್ತೆ. ತುಂಬ ಚೆನ್ನಾಗಿದೆ ರಸ್ತೆ ಮತ್ತು ಪ್ರಾಪರ್ಟಿ, ಗಿಡ ಮರ ನೀರು ತುಂಬ ಚೆನ್ನಾಗಿದೆ. ಈ ಕಡೆ ನುಗ್ಗೆ ಹಾಕಿದ್ದಾರೆ, ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಇದೆಲ್ಲ ನೋಡಿ ಕಂಪ್ಲೀಟಾಗಿ ಅಡಿಕೆ ಭಾಳ ಒಂದು ಮೆಥಡಲ್ಲಿ ಹಾಕಿದ್ದಾರೆ. ತುಂಬ ಒಳ್ಳೆ ಸ್ಟ್ರೆಂತ್ ಇದೆ. ಇದು ಒಳ್ಳೆ ಮೆಥಡಲ್ಲಿ, ಮಲೆನಾಡಿನ ಮೆಥಡಲ್ಲಿ ಹಾಕಿರೋದು ಅಡಿಕೆನ. ಗಿಡದಿಂದ ಗಿಡಕ್ಕೆ 7 ಅಡಿ, ಸಾಲಿಂದ ಸಾಲಿಗೆ 9 ಅಡಿ ಇಟ್ಟಿದ್ದಾರೆ. 7-9 ದಾಯ ತುಂಬ ಚೆನ್ನಾಗಿರುತ್ತೆ. ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರ್ಬೋದು. ಇದನ್ನೆಲ್ಲ ಒಂದು ಟೈಮ್ ನಾವು ಮಲ್ಚಿಂಗ್ ಮಾಡಿದ್ದಾರೆ ಅಷ್ಟೇ. ಎಲ್ಲ ರೋಟ್ ಹೊಡೆದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಕೆಲವು ಗಿಡದ ಬಡ್ಡೆಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಟ್ರಂಚ್ ಹೊಡೆದು ಇಟ್ಟಿರೋ ಸಸಿಗಳು ಭಾಳ ಚೆನ್ನಾಗಿ ಬಂದಿದೆ ಎಲ್ಲ. ಒಳ್ಳೆ ನೀರು, ಒಳ್ಳೆ ವಾತಾವರಣ, ಒಳ್ಳೆ ಮಣ್ಣು, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಮಾತ್ರ. Red soil sir. ಯಾರೆಲ್ಲ 8ರಿಂದ 10 ಎಕರೆ ನನಗೆ ಜಮೀನು ಮಾಡಲೇಬೇಕು ಅನ್ನೋ ಕನಸು ಇಟ್ಕೊಂಡಿರ್ತೀರ, ಅವ್ರ ಮುಂದೆ ಬನ್ನಿ. ಈ ಥರ ಪ್ರಾಪರ್ಟಿನ ನಾನು ಕೊಡ್ತೀನಿ. ಒಳ್ಳೆ ಮಿತವಾದಂಥ ಮಲ್ಲಿಗೆ ಹೂ ಥರ ಇದೆ ಮಣ್ಣಿದು, ತುಂಬ ಚೆನ್ನಾಗಿದೆ.
ಎಲ್ಲ ರೆಡಿ ಇದೆ,
ನೀವೇನು ಇದರಲ್ಲಿ ಕೆಲಸ ಮಾಡೋಂಗಿಲ್ಲ. ಏನಪ್ಪ ಇದು ಕಾಡು ಥರ ಕಾಣ್ತಾ ಇದೆ ಅಂತ ಅನ್ನಿಸ್ಬೋದು ನಿಮಗೆ. ಇದು ಕಾಡಿರೋ ಅಂಥದ್ದೇ ನಾಡು, ಕಾಡಿಲ್ಲ ಅಂದರೆ ನಾಡಿಲ್ಲ. ಇದೆಲ್ಲ ನಾವು ಇದು ಬೇಕು ಅಂತ ಹೇಳ್ಬಿಟ್ಟು ನಾವು ಇದರಲ್ಲಿ ಹತ್ತಿ, ಕುಸುಮೆ, ಜೋಳ, ಆಮೇಲೆ ಎಲ್ಲ ನಾವು ನವಧಾನ್ಯಗಳು ಇದರಲ್ಲೆಲ್ಲ ಹಾಕಿ ಇದನ್ನೆಲ್ಲ ಪ್ರಕೃತಿನ ಕಾಪಾಡ್ತಾ ಇದ್ದೀವಿ.
ಗೊಬ್ಬರ ಆಗಲಿ
ಇದನ್ನೆಲ್ಲ ನುಗ್ಗೆ ಹಾಕಿದೆ ನೋಡಿ. ರೈತ ನುಗ್ಗೆ ಸೊಪ್ಪಿಗೆ ಇದನ್ನೆಲ್ಲ ಪೌಡ್ರ್ ಮಾಡಿಬಿಟ್ಟು ನಾವು ಒಳ್ಳೆ ನಾವು ಇದನ್ನು ಡೈಲಿ ಒಂದು ಸ್ಪೂನ್ನ ಬಿಸಿನೀರಲ್ಲಿ ತೊಗೊಂಡ್ರೆ ನಮ್ಗೆ ಎಷ್ಟೆಲ್ಲ ವಿಟಮಿನ್ ಬಾಡಿಗೆಲ್ಲ ಸಿಗುತ್ತೆ. ಇದೆಲ್ಲ ರೈತ ಆದಮೇಲೆ ಇವೆಲ್ಲ ನಾವು ಮಾಡೋದಕ್ಕೆ ಸಾಧ್ಯ ಸರ್, ಇಲ್ಲ ಅಂತಂದರೆ ಇದೆಲ್ಲ ಅಸಾಧ್ಯದ ಮಾತು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ.
ಈ ಕಡೆಯಿಂದ.
ಇದರಲ್ಲಿ 3 ಬೋರು ಸಬ್ಸೆಂಟ್ ವಾಟ್ರು, ಎಲ್ಲದರಲ್ಲೂ ಡ್ರಿಪ್ ಆಗಿದೆ, 100% ಲೀಗಲ್ ಪೇಪರ್. 8 ಎಕರೆಗೂ ಅಡಿಕೆ ಸಸಿ ಕುಂದಿರಿಸಿರೋದು ಇದರಲ್ಲಿ. 8 ಎಕರೆಗೂ 8 ಇಂಚ್ ನೀರಾಗುತ್ತೆ ನಿಮಗೆ ಸಬ್ಸೆಂಟ್. ಅಂದರೆ 1 ಎಕರೆಗೆ 1 ಇಂಚು ನೀರು ಬೇಜನ್ ಆಗುತ್ತೆ. ಇನ್ನೂ ಬೇಕಂದ್ರೂ ನಾವು ಬೇಕಂದರೆ ಇದನ್ನು ಬೋರು ಇನ್ನೊಂದು ಮತ್ತೊಂದು ವ್ಯವಸ್ಥೆ ಮಾಡ್ಕೊಬೋದು. ಇದರಲ್ಲಿ ಮಧ್ಯದಲ್ಲಿ ಹತ್ತಿಗಳೆಲ್ಲ ಹಾಕಿದೆ ನೋಡಿ, ಹತ್ತಿ ಇದೆಲ್ಲ ನಮಗೇನು, ಇದೆಲ್ಲ ಕಪಾಸ್, ಹಿಂದಿಯಲ್ಲಿ ನಾವು ಕಪಾಸ್ ಅಂತ ಕರಿತೀವಿ. ಇದೆಲ್ಲ ಇರೋದ್ರಿಂದ ನಮ್ಮ ಬಟ್ಟೆ ಕಾರ್ಖಾನೆಗಳು ತಯಾರು ಮಾಡೋಂಥದ್ದು ತುಂಬ ಅನುಕೂಲ ಆಗುತ್ತೆ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಗೆ ಫ್ರೆಶ್ಶು ದೇವರಿಗೆ ನಾವು ಬತ್ತಿ ಹಾಕ್ಬೇಕಂತಂದರೆ ಇಂಥ ಬತ್ತಿಗಳು ನಮ್ಗೆ ಫ್ರೆಶ್ಶಾಗಿ ಸಿಗೋಲ್ಲ. ಮತ್ತು ವೀಡಿಯೋ ತುಂಬ ಲಾಂಗ್ ಆಯಿತು ಅನ್ಸ್ಕೊಳುತ್ತೆ ಸರ್. ಸರ್ ಎಲ್ಲರಿಗೂ ಒಂದು ಒಳ್ಳೆ ಪ್ರೈಸ್ ಹೇಳ್ತೀನಿ, 26 ಲಕ್ಷ ಹೇಳ್ತೀನಿ 1 ಎಕರೆ ಇದು. ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ. ತುಂಬ ಅಂದರೆ 100% ಲೀಗಲ್ ಪೇಪರ್ಸು, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಪ್ರಕೃತಿ. ಭೂಮಿ ಮಾತ್ರ ನೀವು ನೋಡಿದರೆ ಕುಂಕುಮ ಕುಂಕುಮ ಇದ್ದಂಗಿದೆ ಸರ್. ನಾನು ಯಾವತ್ತೇ ಆಯಿತು 20ರಿಂದ 22 ದಿನ ಆಯಿತು ನಾನು ವೀಡಿಯೋಗಳು ಮಾಡಿ ನಮ್ಮ ಕಸ್ಟಮರ್ಗೆ ತುಂಬ ಜನ ಕಾಯ್ತಾ ಇರ್ಬೋದು. ನನ್ನ ವೀಡಿಯೋಗಳನ್ನು ನೀವು ನೋಡಿ ಆನಂದಿಸಿ, ಜೊತೆಗೆ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ನಾನು ಕೊಡೋಂಥ ಪ್ರಾಪರ್ಟಿಗಳು ನೀವು ತುಂಬ ಖುಷಿಪಟ್ಟು ತೊಗೊಳ್ಬೇಕು, ಆ ಥರ ಪ್ರಾಪರ್ಟಿ ಕೊಡ್ತೀನಿ ಸರ್ ನಾನು. ಜೈ ಹಿಂದ್, ಜೈ ಭಾರತ್. ಎಲ್ಲರಿಗೂ ಒಳ್ಳೆಯದಾಗಲಿ. ಗಣೇಶನ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳ ಜೊತೆ ಜೊತೆಗೆ ಬರೋ ಅಂಥ ವಿಜಯದಶಮಿ ಎಲ್ಲರಿಗೂ ವಿಜಯ ತರಲಿ ಅಂತ ಹೇಳ್ಬಿಟ್ಟು ನನ್ನ ಎಲ್ಲ ಧರ್ಮದ ನನ್ನ ಎಲ್ಲ ನಮ್ಮ ಪ್ರಿಯ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಜೈ ಹಿಂದ್, ಜೈ ಭಾರತ್.